ಹುಬ್ಬಳ್ಳಿಯ ಇತ್ತೀಚೆಗೆ ಇನ್ಫೋಸಿಸ್ ಸಹ ಸಂಸ್ಥಾಪಕಿ ಹಾಗೂ ಅಧ್ಯಕ್ಷೆ ಶ್ರೀಮತಿ ಸುಧಾಮೂರ್ತಿ ಅವರು ಪಡೆದುಕೊಂಡಿರುವ ಜ್ಞಾನಭಾರತಿ ಇಂಗ್ಲಿಷ್ ಮೀಡಿಯಂ ಶಾಲೆಯಲ್ಲಿ CBSE ನಿಯಮಾವಳಿಗಳಿಗೆ ವಿರುದ್ಧವಾದ ಬೆಳವಣಿಗೆಗಳು ನಡೆಯುತ್ತಿದೆ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ. ಶಾಲೆಯ ಆಡಳಿತ ಮಂಡಳಿಯವರು ಕಾರಣವಿಲ್ಲದೆ ಮಹಿಳಾ ಶಿಕ್ಷಕಿಯರನ್ನು ಕೆಲಸದಿಂದ ತೆಗೆದುಹಾಕಿದ್ದಾರೆ ಎನ್ನಲಾಗಿದೆ.
ಸುಧಾಮೂರ್ತಿ ಅವರಿಗೆ ನೇರ ಎಚ್ಚರಿಕೆ.
Get.
How is that? I was sending everything, activities and all.
And one thing I want to make you clear that it is your probationary period. You are still under the probationary period.
Yeah.
I hope you know the meaning of probationary period.
No, profession, but it is in between only, no, because nowhere, nowhere. And behind that, my this one is there, professional, this one.
This is from internet you have taken, I think, right?
Because Sundari ma'am's letter is there, no, in that appointment letter.
Mm. No, but actually, being a principal of this school, so I can take the decisions which are given by my next authority, higher authority. So as you know, we are all associated with ACT.
ಯಾರು ಚಲೋ ಸ್ಟಾಫ್ ಬಂದ್ರೆ, ಅವ್ರ ಪರಿಚಯದವ್ರು ಬಂದ್ರೆ ಅಲ್ಲಲ್ಲ, ನನ್ನ ಪಾಸ್ ಪೂರ ಕೇಳ್ರಿ.
ಇಲ್ಲ ಸರ್, ನಿಮಗೆ ಹೇಳ್ತೀನಿ. ಹ್ಞೂ
ಈ ರೀತಿ ನಾನು ಆಲ್ರೆಡಿ ನಾಲ್ಕೈದು ಕಾಲೇಜಿದ್ದ ಸ್ಕೂಲ್ದ ಹೋಗೇನ್ರಿ. ಈಗ ಹಿಂಗೆ ಮಾಡ್ತಾರೆ.
ಹ್ಞೂ
ಇದು ನಿಮ್ಮ ದೊಡ್ಡ ಕೃಷ್ಣ ಅಂತ ಐತೆ ನೋಡ್ರಿ, ಅದು ಸ್ಕೂಲ್ ಕೃಷ್ಣ ಅದು ಏನೋ ಐತೆ ನೋಡ್ರಿ ಅವ್ರದ್ದು.
ಇಲ್ಲ, ಬೇರೆ ಸ್ಕೂಲ್ ಬಗ್ಗೆ ನಾವು ಮಾತಾಡೋದೇ ಬೇಡ.
ಅಲ್ಲಲ್ಲ, ಅವರು ಅಲ್ಲಲ್ಲ, ಪ್ರೈವೇಟ್ ಸ್ಕೂಲ್ ಒಳಗೆ ಟೋಟಲಿ ಹಿಂಗೆ ನಡೆಯೈತ್ರಿ.
ನಾವ್ಯಾಕೆ ಮಾತಾಡೋಣ? ನಮಗೇನು ಗೊತ್ತಿರುತ್ತೆ ಬೇರೆ ಸ್ಕೂಲ್ ಬಗ್ಗೆ?
ಅವ್ರು ಸಂಬಂಧಪಟ್ಟ ಈಗ ಹೆಂಗೆ ಮಾಡ್ತಾರೆ ರೀ ಅವ್ರು, ಯಾರು ಮ್ಯಾನೇಜ್ಮೆಂಟ್ ಸ್ವಲ್ಪ ಯಂಗರ್ ಹುಡುಗರು ಬಂದರು ಏನೋ ಬಂದ್ರೆ ಅವ್ರು ತೊಗೊಂಬಿಡೋದು, ಹಳೆಯವ್ರು ಕಳಿಸ್ಬಿಡೋದು.
Management who has given the opportunity can relieve. So the meaning is this.
One second ತರ್ರಿ. ಈಗ ನಿಮ್ಗೆ ಅಪಾಯಿಂಟ್ ಯಾರು ಮಾಡ್ಯಾರ್ರಿ?
ಇವ್ರು ಸುಂದರಿ ಮೇಡಮ ಮತ್ತು ಇವ್ರು ರೇಷ್ಮೆ ಅಯ್ಯಂಗಾರ್ ಮತ್ತು ಗೌತಮಿ ಮೇಡಮ್ ನನ್ಗೆ ಇದು ಮಾಡ್ತಿದ್ರು.
ಮೂರು ಅಲ್ಲಲ್ಲ, ಸಿಂಪಲ್ ಆಗಿ ಒಂದೇ ಕ್ವಶನ್.
ಹಾಂ, AD Kulkarni ನಂದು ಇಂಟರ್ವ್ಯೂ ತೊಗೊಂಡಿದ್ರು.
ನಿಮ್ಗೆ appoint AD Kulkarni appoint ಯಾರು ಮಾಡ್ಯಾರ ಈಗ?
ಹಾಂ, AD appointment Sundari madam.
Sundari madam ಅವ್ರು ಕರೆಸ್ಬೋದಾ ನೀವು?
ಸರ್, ಈಗ ಸುಂದರಿ ಮೇಡಮ್ ಪಿಕ್ಚರ್ನಲ್ಲಿ ಬರೋದಿಲ್ಲ.
ಹಾಂ, ಸಿಂಪಲ್ ಹೇಳ್ತೀನಿ, 12 ತಿಂಗಳ ಮಟ್ಟ ನೀವು ತೆಗಿಬಾರ್ದು ಅಂತ ಐತಿ.
ಯಾಕಂತಂದ್ರೆ ಶೀಸ್ ಅನ್
ಆನಂತರ ನೀವು ಪರ್ಮನೆಂಟ್ ಇಟ್ಕೋರಿ, ಇಲ್ಲ ಬಿಡ್ರಿ. ಈಗ ನೀವು ನಡಕ್ಕೆ ಬಿಟ್ರಂದ್ರೆ ಅವ್ರು ಯಾವ ಸ್ಕೂಲ್ ಹುಡುಗರು ಕರ್ಕೊಳಂಗಿಲ್ಲ.
ಸರ್, ಆ್ಯಕ್ಚುಲಿ ನಿಮಗೆ ಹೇಳ್ಬೇಕಂತಂದ್ರೆ we have inform the teacher before, warning is already given before.
No one gave me before information
ನೀವು ಲೆಟ್ರ್ ಒನ್ second ತಡ್ರಿ,
So Manjusha ma'am,
by telling
one second ತಡ್ರಿ. ನೀವು ಲೆಟ್ರ್ ಕೊಟ್ಟಿರಿ ಅವ್ರಿಗೆ?
ಇಲ್ಲ.
ಇಲ್ಲ, ನೋಟಿಸ್ ಕೊಟ್ಟಿಲ್ಲ.
ಲೆಟ್ರ್ ಕೊಟ್ಟಿರಿ, ಅವ್ರು ಸೈನ್ ಮಾಡ್ಕೊಂಡ್ರಿ?
ಬಟ್ ಇದಕ್ಕೆ
ಹಾಂ ಮೇಡಮ, ಈಗ ನೋಡ್ರಿ, ಒನ್ ಸೆಕೆಂಡ್ ತಡ್ರಿ, ನಾ ಮಾತಾಡ್ತೀನಿ ಮೇಡಮ.
ಇಲ್ಲ, ನನಗೆ ಹಂಗೆ ಹೇಳಿದ್ದಿಲ್ಲ.
ಜೂನ್ ಜುಲೈ ಆದಮೇಲೆ ಯಾವ ಜಾಬ್ ಇರೋದಿಲ್ಲ ರೀ. ಇರೋದೆಲ್ಲ ಕಾಲೇಜ್ ಸೀಟ್ ಎಲ್ಲ ಇರೋದು ಮಾರ್ಚ್ ಏಪ್ರಿಲ್ದಾಗ ಇರ್ತೈತೆ ರೀ. ಮೇ ಒಳಗೆ ಫೈನಲ್ ಆಗ್ತೈತೆ ರೀ ಅವ್ರದ್ದು. ಆಮೇಲೆ ಜೂನಿಂದ ಹಾಕ್ಬೋದು. ನೀವು ನಡುಕ ಅಕ್ಟೋಬರ್ಗೆ ನವಂಬರ್ಗೆ ಬಿಡ್ರಿ ಅಂದ್ರೆ ಯಾರೂ ಆಗೋದಿಲ್ಲ. ಈಗ ನಾಳೆ ನಿಮ್ಗೆ ನಾ ಹೇಳ್ತೀನಿ, ನೀವು ಬಿಟ್ಟು ಬಿಡ್ರಿ ಮೇಡಮ್, ಎಲ್ಲಿ ಹೋಗ್ತೀರಿ 4 ತಿಂಗಳು?
ಅಲ್ಲ ಸರ್, ಈಗ ಒಬ್ಬರದು ಇಲ್ಲ, ನಂದು ಅಲ್ಲ, ನಾಳಿಂದ ಬರಬೇಡ್ರಿ ಅಂತ ಹೇಳ್ಬೇಕಂತಂದ್ರೆ ಅದಕ್ಕೊಂದು ರೀಸನ್ ಇರಬೇಕಲ್ಲ ಸರ್.
ಅಲ್ಲ, ಸಿಂಪಲ್ ಕ್ವಶನ್ ನಿಮ್ಗೆ ಹೇಳ್ತೀನಿ ನಾನು, ನಿಮ್ಗೆ ಆ್ಯಸ್ ಎ ಪ್ರಿನ್ಸಿಪಲ್. ಅಲ್ಲಲ್ಲ, ರೀಸನ್ ಬಿಡ್ರಿ ಮೇಡಮ್, ನೀವು ನನಗೆ ಏನು ಉತ್ತರ ಕೊಡ್ತೀರ ಅದಕ್ಕೆ? ಸರ್, ಇನ್ನೊಂದು 4 ಮಂತ್ಸ್ ಐತ್ರಿ, ಆಫ್ಟರ್ ನಾನು ಮತ್ತೆ ಹೋಗ್ಬೋದು.
ಅಲ್ಲ, ನಾನು ಕೇಳ್ತೀನಿ, ನನ್ನ ಮಿಸ್ಟೇಕ್ ಏನಂತ. ನನ್ನ ಮಿಸ್ಟೇಕ್ ಇದ್ದಿದ್ದಿಲ್ಲ ಅಂತಂದ್ರೆ ನಾನು
ನಿಮ್ಮ ಮಿಸ್ಟೇಕ್ ಇದ್ರಾಗ ಇಲ್ಲ ರೀ. ಈಗ ನೀವು ಹೇಳ್ರಿ, ಅವ್ರಿಗೆ ಹೇಳ್ರಿ, ಮಾತಾಡ್ರಿ.
ಇಲ್ಲ, ಈ in this moment we will not get anywhere till June.
ಹಾಂ ಹಾಂ
Till June anywhere will not get.
5 months salary ಕೊಡು ಅಂತೀವಿ. She is not ready to come. ನಾವು ಸುಮ್ಮನೆ ಯಾಕೆ ಸ್ಯಾಲ್ರಿ ಕೊಡ್ಬೇಕು ರೀ?
ಇಲ್ಲ, ಅವ್ರ
We are already paying salary to some other person.
Madam ಕೇಳ್ರಿಲ್ಲೇ, ಅವರು ಇವಾಗ ನೀವು ಇಷ್ಟು ವಾದ ವಿವಾದ ಮಾಡಿದ್ದಕ್ಕೆ ಹೇಳತ್ತಾರ.
ಹಾಂ ಹಾಂ.
ಅವ್ರ ಇಚ್ಛೆ ಐತಿ,
ಅಲ್ಲ, ಅದಕ್ಕೆ ಅವ್ರು ವಾದ ಮಾಡಿದ್ರಂತಾನೆ ನಾನು ಮಾತಾಡಬೇಕಾಗಿದೆ ಈಗ.
ಅವರು ಬರ್ತಾರೆ ಸ್ಕೂಲಿಗೆ, ಅವ್ರ ಕೆಲಸನ ಅದ, ಅವ್ರು ಇರೋದು ಟೀಚರ್.
ಇಲ್ಲ, ನಾನು ಎಷ್ಟು ಇಂಟ್ರೆಸ್ಟ್ ಕೊಟ್ಟು ಎಲ್ಲ ಹುಡುಗರಿಗೆ ಇದು ಮತ್ತೆ ಎಷ್ಟು ಇದು ಮಾಡ್ತಾ ಹೋಗ್ತಾ ನಾನು ಹೊರಗೆ ಬಂದ್ರೆ ಹುಡುಗರು ಎಲ್ಲ ಕ್ಲಾಸ್ ಬಿಟ್ಟು ನಾನು ಹಿಂದಿಂದ ಬರ್ತಾರೆ, ಅಷ್ಟು ಇದಾರ ಹುಡುಗರು.
ಹಾಂ, ನೀವು ಆ ರೀತಿ ಅವ್ರಿಗೆ ಫೋನ್ ಒಳಗೆ ಮಾತಾಡಿ ಅವ್ರು ನೋಡ್ರಿ ಮೇಡಮ್, ಅವ್ರು ನೀವು ಫೋನ್ ಒಳಗೆ ಮಾತಾಡಿ ಅವ್ರು ಮಾಡೋದಲ್ರಿ. ನೀವು ಟೀಚರ್ ಆಗಿರಿ, ಯಾರೋ ಮಾತಾಡಲ್ಲ ಅವ್ರಿಗೂ ಹೇಳ್ರಿ. ಏನೇ ಇದ್ದರೂ ಅವ್ರ ಅಡ್ರೆಸ್ ಇರ್ತೈತಿ, ಇಲ್ಲ ಅವ್ರು ಕರೆಸ್ರಿ ಆಫೀಸಿಗೆ, ಈ ರಿಸೈನ್ ಲೆಟ್ರಿಗೆ ಸೈನ್ ಮಾಡಿರಿ, ಹಿಂಗೆ ಹಿಂಗೆ ಐತಿ, ಸೈನ್ ಮಾಡಿಸ್ಕೊರಿ ನೀವು.
ಅಲ್ಲ ಸರ್, ಆ್ಯಸ್ ಅ ಪ್ರಿನ್ಸಿಪಲ್ ನಂದು ಡ್ಯೂಟಿ ಏನಿದೆ ನಾನು ಅದನ್ನು ಮಾಡಿದ್ದೀನಿ.
ಅದ ರೀ ಮೇಡಮ್,
ಸೊ ನನ್ನ ಹೈಯರ್ ಅಥಾರಿಟೀಸ್ ಏನು ಹೇಳ್ತಾರ ನಾನು ಅದನ್ನು ಒಬೆ ಮಾಡಬೇಕಲ್ಲ. I have to abide by those rules.
ನಾನು ನಿಮಗೆ ಏನು ಹೇಳತ್ತೀನಿ ರೀ, ನಿಮ್ಮ ಹೈಯರ್ ತಿಟ್ಟು ಕೇಳ್ರಿ, ಈ ರೀತಿ ಮಾಡತ್ತಾರ್ರಿಪ್ಪ, ನಾ ಏನು ಮಾಡಲಿ ಅಂತ ಕೇಳ್ರಿ ಅವ್ರು.
ಅಂದ್ರೆ ಈಗ ನೋಟಿಸ್ ಕರ ಕೊಡ್ಬೇಕಲ್ರಿ ಮೇಡಮ್, ಅಟ್ಲೀಸ್ಟ್ ಈಗ ತೆಗಿತೇವಂತ.
ಹೌದು, ನೀವು ಅದು ಹೇಳಿದ ಕರೆಕ್ಟು. ನಾವು ಓರಲಿ ನೋಟಿಸ್ ಕೊಟ್ಟಿವಿ, ಬಟ್ ನಾವು ರಿಟರ್ನ್ ನೋಟಿಸ್ ಕೊಟ್ಟಿಲ್ಲ.
ಯಾಕಂದ್ರೆ ಉಳ್ಕಿದ್ದ ನಾವೇನು ಬ್ಯಾಡ್ರಿ. ಇವತ್ತು ಅವ್ರು ಒಬ್ರನ್ನ ತೆಗಿಬೇಕಂತಂದ್ರೆ ಅಟ್ಲೀಸ್ಟ್ ಒಂದು ನೋಟಿಸ್ ಇನ್ಫಾರ್ಮೇಷನ್ ಕೊಡ್ಬೇಕಲ್ರಿ ಮೇಡಮ್.
ಈ ಥರ ಭಾಳ ಸ್ಕೂಲ್ ಒಳಗೆ ಆಗತೈತ್ರಿ ಮೇಡಮ್, ಇದು ಒಂದೇ ಅಲ್ಲ, ನಾವು ಸುಮಾರು ಸ್ಕೂಲ್ ಒಳಗೆ ಅಡ್ಡಾಡತ್ತೀವಿ.
ನಾವೇನು ಉಳ್ಕಿದ್ದೇನು, ಯಾಕಂದ್ರೆ ನಿಮ್ಮ ರೆಪ್ಯುಟೇಷನ್ ಇದು ಹಾಳಾಕತ್ತಲ್ರಿ ಮೇಡಮ್.
ನಾವೀಗ ಆಲ್ರೆಡಿ ಭಾಳ ಸ್ಕೂಲ್ ಅಡ್ಡಾಡೀವಿ. ಮತ್ತೆ ಮೊನ್ನೆ ದಸರಾ ರಜೆಗೆ ಕೆಲವೊಂದು ಸ್ಕೂಲ್ಗಳು ರಜೆ ಕೊಟ್ಟಿದ್ದಿಲ್ಲ, ತೋರಿಸ್ರಿ ಗೌಡ್ರು ಹಚ್ಚಿ ಅವ್ರಿಗೆ.
ಪರ್ಫಾರ್ಮೆನ್ಸ್ ಹೆಂಗೈತೋ ನಮಗಂತೂ ಗೊತ್ತಿಲ್ಲ ರೀ. ನಾವು ಬಂದು ಕ್ಲಾಸ್ ಕೇಳಿಲ್ಲ, ನಾವು ಅದ್ರ ಬಗ್ಗೆ ನಾವೇನು ಮಾತಾಡೋಕೆ ರೆಡಿ ಇಲ್ಲ. ಬಟ್ ಒಂದು ಸಲ ಕೆಲ್ಸಕ್ಕೆ ತೊಗೊಂಡ್ಮೇಲೆ ಒಂದು 5-6 ತಿಂಗಳು ಕೆಲಸ ಮಾಡ್ಯಾರ ಅಂತಂದ್ರೆ ಅಟ್ಲೀಸ್ಟ್ ಅವ್ರು ಒಂದು ನೋಟಿಸ್ ಮುಖಾಂತರ ಲೀಗಲ್ ಹೆಂಗೆ ಲೀಗಲಾಗಿ ಹೆಂಗೆ ತೊಗೊಂಡ್ರಲ್ಲ, ತೊಗೋಬೇಕಾದ್ರೆ ಹೆಂಗೆ ನೋಟಿಸ್ ಇದನ್ನು ಕೊಟ್ಟು ತೊಗೊಂಡಿರ್ತಾರೆ, ಹಂಗೆ ಒಂದು ಇನ್ಫಾರ್ಮೇಷನ್ ಕೊಡ್ಬೇಕಾದ್ರೆ ಒಂದು ನೋಟಿಸ್ ಕೊಟ್ಟು ತೆಗಿಬೇಕಾದ್ರೆ ಒಂದು ನೋಟಿಸ್ ಕೊಟ್ಟಿದ್ರಂದ್ರೆ ಚೆನ್ನಾಗಿರ್ತೈತೆ ಅನ್ನುವಂಥದ್ದು ಒಂದು ಮಾತು ನಮ್ಮದು.
ಸರ್, ನಾನು
ಅವಕಾಶ ಮಾಡಿಕೊಟ್ರೆ ಅದನ್ನ ಎಕ್ಸೆಪ್ಟ್ ಮಾಡಿಕೊಡ್ರಿ ಮೇಡಮ್. ಮಾಡ್ಕೊಂಡು ಜಾಬ್ ಮಾಡ್ಲಿಕ್ಕೆ ಅನುಕೂಲ ಆದ್ರೆ ಮಾಡಿರಿ ಮೇಡಮ್. ಯಾಕಂದ್ರೆ ಅವ್ರು ಅಕಸ್ಮಾತ್ ಮ್ಯಾನೇಜ್ಮೆಂಟ್ ಜೊತೆ ಮಾತಾಡ್ತಾ ಅಲ್ಲ ನಿಮ್ಗೆ ಹೇಳಾಕತ್ತೇವ್ರಿ.
ಅಲ್ಲ ಸರ್, ಈಗ ಎಕ್ಸ್ಕ್ಯೂಸ್ ಮೀ ಸರ್, ಒಂದು ಸೆಕೆಂಡ್.
ಹಾಂ.
ಈಗ ನಾವು ಓರಲಿ ಅಂತೂ ಅವರಿಗೆ ರಿಲೀವಿಂಗನು ಓರಲಿನೇ ಹೇಳಿವಿ, ಅವರಿಗೆ ನೋಟಿಸು ಓರಲ್ಲಿನೇ ಆಗಿದೆ.
ಹ್ಞೂ ಹ್ಞೂ.
ಸ್ಕೂಲಲ್ಲಿ ಏನು ಪ್ರಾಬ್ಲಮ್ ಆಗಿದೆ?
ನಂದ ಅವ್ರ ಇನ್ ಬಿಟ್ವೀನ್ ರಿಲೀವ್ ಮಾಡ್ಯಾರ್ರಿ ಸರ್.
ಇನ್ ಬಿಟ್ವೀನ್ ಅಂದ್ರೆ ಯಾವ ಥರ
ಅಂದ್ರ ಏನು ಹೇಳಿಲ್ಲ sir. Just 26th September evening 7:30 Vishakha ಅಂತ ಹೇಳಿ ಮೇಡಮ್ ಇದಾರ, ಕೋಆರ್ಡಿನೇಟರ್ ಅವ್ರು. ಆಕ್ಚುಲಿ ಅವ್ರು ನನ್ಗೆ ಫೋನ್ ಮಾಡಿ ಹೇಳ್ತಾ ಇದಾರ. ನಾರ್ಮಲ್ ಒಂದ್ ಟಾಕ್ಸ್ ಮಾಡಿದ್ರೆ ಒಂದ್ ಎರಡು, ಆಮೇಲೆ "Sunita teacher, you are been relieved" ಅಂತ.
ಟರ್ಮಿನೇಟ್ ಮಾಡ್ತಾ ಇದ್ದಾರೆ? ಬರೀ ಓರಲ್ ಆಗಿ ಫೋನ್ ಮುಖಾಂತರ ಹೇಳ್ತಾ ಇದ್ದಾರೆ, ಯಾವುದೇ ಇವರಿಗೆ ಲಿಖಿತ ರೂಪದಲ್ಲಿ ಕೊಟ್ಟಿಲ್ಲ. ನಾನು ನೇರ ಎಚ್ಚರಿಕೆ ಕೊಡೋದು ಸುಧಾಮೂರ್ತಿ ಅವರಿಗೆ, ನೀವು ಸ್ಕೂಲ್ಗಳನ್ನ ಡೊನೇಟ್ ಆಗಿ ಪಡೆದುಕೊಳ್ಳಿ, ಆದರೆ ಅದರ ಹಿಂದೆ ಇರುತ್ತೆ ಮ್ಯಾನೇಜ್ಮೆಂಟನ್ನು ಇಲ್ಲೇ ಲೋಕಲ್ ಆಗಲಿ, ಯಾವುದೇ ಬೆಂಗಳೂರಲ್ಲಿ ಹೋಗಿ ಅವರನ್ನ ಭೇಟಿ ಆಗೋ ಸಮಯ ಯಾರಿಗೂ ಇರಲ್ಲ. ಲೋಕಲಲ್ಲಿ ಒಳ್ಳೆ ಆಡಳಿತ ಮಂಡಳಿಯನ್ನು ರಚಿಸಿಕೊಳ್ಳಿ ಅಂತ ಸುಧಾಮೂರ್ತಿ ಅವರಿಗೆ ನೇರ ಎಚ್ಚರಿಕೆ ಗಂಟೆ ನೀಡ್ತಾ ಇದೆ ಚೇತಕ್ TV 24x7 Vijay9 Kannada ಇಂದ. ಧನ್ಯವಾದಗಳು ವೀಕ್ಷಕರೇ.